ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಹಳ್ಳಿ ಹುಡುಗಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲನ್ನು ಮೊದಲನೇ ಸಲ ನೋಡುತ್ತಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕುಂಬಳಕಾಯಿ ಪಲ್ಯ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಒಂದು ಅರ್ಧ ಕೆಜಿ ಕುಂಬಳಕಾಯಿ, ಹಸಿಮೆಣಸಿನಕಾಯಿ, ಖಾರ ಇದ್ದರೆ ಒಂದು 6 ತಗೊಳ್ಳಿ, ಖಾರ ಇಲ್ಲ ಅಂದರೆ ಒಂದು 10 ಮೆಣಸಿನ್ಕಾಯಿ ತಗೊಳ್ಳಿ. ನಿಮ್ಮ ಖಾರಕ್ಕೆ ಅನುಗುಣಕ್ಕಾಗಿ ತಗೊಳ್ಳಿ, ಸಾಕಾಗುತ್ತೆ. ಒಂದು 4 ಈರುಳ್ಳಿ, ಒಂದು ಹೋಳು ಕಾಯಿ ತುರಿ, ಇಷ್ಟನ್ನು ಸಣ್ಣದಾಗಿ ಹಚ್ಕೋಬೇಕು, ಸರಿನಾ? ಒಗ್ಗರಣೆಗೆ 4 ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಲಾಸ್ಟಲ್ಲಿ ಉಪ್ಪು ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಮೊದಲು ಕುಂಬಳಕಾಯನ್ನು ಈ ಥರ ಸಣ್ಣದಾಗಿ ಹಚ್ಕೊಬರೋಣ ಬನ್ನಿ. ಕುಂಬಳಕಾಯಿ ಕಟ್ ಮಾಡಿಕೊಂಡು ಒಳಗಡೆ ಬಿತ್ತ ಮತ್ತು ತಿರುಳು ಇರುತ್ತೆ, ಅದನ್ನು ನೀಟಾಗಿ ತಕ್ಕೋಬೇಕು ಈ ಥರ. ಆದಷ್ಟನ್ನು ತೆಕ್ಕೊಬರೋಣ ಬನ್ನಿ. ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಂತರ ಈರುಳ್ಳಿನೂ ಅದೇ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮೆಣಸಿನ್ಕಾಯಿನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. 2-4 ಭಾಗ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಗ್ಯಾಸ್ ಮೇಲೆ ಒಂದು ಬೊಸಿ ಅಥವಾ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಅದೆಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೆ. ಬೇಕು ಅಂದರೆ, ಬೇಗ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಉದುರಿಸ್ಕೊಳ್ಳಿ, ಇಲ್ಲಾಂದರೆ ನಿಧಾನಕ್ಕೆ ಆಗಬೇಕು ಅಂದರೆ ಈ ಥರ ಹುರ್ಕೊಳ್ಳಿ ಅಷ್ಟೆ.
ಇದೆಲ್ಲ ಹುರ್ಕೊಂಡ್ಮೇಲೆ ಕುಂಬಳಕಾಯಿ ಹಾಕ್ಕೊಳ್ಳಿ, ಕಟ್ ಮಾಡಿರೋ ಅಂಥದ್ದು. ಕುಂಬಳಕಾಯಿ ಹಾಕ್ಕೊಂಡು ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಸೌಟಲ್ಲಾರ ಮಿಕ್ಸ್ ಮಾಡಿ, ಇಲ್ಲ ಬಟ್ಟೆ ಹಿಡ್ಕೊಂಡು ಮೇಕೆ ಕೆಳಕಾರ ಕುಲುಕಿ, ಬೇಗ ಫ್ರೈ ಆಗುತ್ತೆ. ಈ ಥರ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಒಂದು ಲೋಟ ನೀರು ಹಾಕ್ಕೊಳ್ಳಿ. ಅದು 2 ನಿಮಿಷಕ್ಕೆ, ಅದಾದ 2 ನಿಮಿಷಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿ, ಒಂದು ಹೋಳು ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿ 2 ನಿಮಿಷ ಮುಚ್ಚಿಡಿ. ಮಿಕ್ಸ್ ಆದಮೇಲೆ ಚೆನ್ನಾಗಿ ಬೆಂದಿರುತ್ತೆ, ಮೊಸರಾದಂಗೆ ಆಗಿರುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ರೆಡಿಯಾಗುತ್ತೆ ನೋಡಿ ಬಿಸಿ ಬಿಸಿ ಕುಂಬಳಕಾಯಿ ಪಲ್ಯ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಸೈಡ್ಸ್ಗೆ ಎಲ್ಲ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.